ನನ್ನ ಭಾವನೆಗಳು ಹೆಪ್ಪುಗಟ್ಟುತ್ತವೆ, ನನ್ನ ಭಾವನೆಗಳು ಹೆಟ್ಟು ಹೆಪ್ಪುಗಟ್ಟುತ್ತವೆ. ನಮ್ಮೂರ ಸಾಹುಕಾರನ ಕಬ್ಬಿನ ಕಳಗಿ ಹಿರಿಯಲು ಹೋದ ನನ್ನವ್ವನಿಗೆ ಗರಿ ತೊರೆದು ರಕ್ತ ಸೋರಿ ಹೆಪ್ಪುಗಟ್ಟಿದ ಆ ಕಣಗಳಲ್ಲಿ ನನ್ನ ಭಾವನೆಗಳು ಹೆಪ್ಪುಗಟ್ಟುತ್ತವೆ. ಇನ್ನೊಂದು ಬರೀತಾರೆ, ನನ್ನ ಭಾವನೆಗಳು ಸತ್ತು ಹೋಗುತ್ತವೆ ಅಂತ. ಎಲ್ಲಿ ಸಾಯ್ತಾವ ಅಂತಂದ್ರೆ ನನ್ನಕ್ಕನ ನನ್ನಕ್ಕನ ಮಿಡಿ ಕಂಡು ಕೇಕೆ ಹಾಕುವ ಸಾಹುಕಾರನ ಮಕ್ಕಳ ಕಂಡು ನನ್ನಕ್ಕನ ನಗೆ ಸತ್ತು ಹೋದಂತೆ ನನ್ನ ಭಾವನೆಗಳು ನನ್ನಲ್ಲೇ ಸತ್ತು ಹೋಗುತ್ತವೆ. ಈ ಸಂದರ್ಭದಲ್ಲಿ ನನಗೆ ದೊಡ್ಡ ಕೆಲಸ ಕೊಟ್ಟಾಗ ಜೆ ಪಿ ದೊಡಮನಿಯವರ ಸಾಹಿತ್ಯದ ಅವಲೋಕನ ಬಹುತೇಕ ಅದಕ್ಕೊಂದು ನಾಲ್ಕು ತಾಸು ಬೇಕಾಗ್ತದೆ ಅಂತ. ಆದ್ರೆ ಈ ನಿಗದಿತವಾದ ಅವಧಿಯಲ್ಲಿ ನಾನು ಎರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೇನೆ. ಮೊದಲನೇದ್ದು ತಮಗೆಲ್ಲ ಗೊತ್ತು, ಇವತ್ತು ನಮ್ಮ ಮೋಟಿಗೆ ಮಠದ ಅಪ್ಪುಗಳು ಹೇಳಿದಂಗೆ ಸಾಲು ಸಾಲು ಅಭಿನಂದನಾ ಸಮಾರಂಭಗಳು. ಕೆಲವೊಬ್ಬರು ದುಡ್ಡು ಕೊಟ್ಟು ಮಾಡ್ಕೋತಾರೆ, ಕೆಲವೊಬ್ಬರು ಪ್ರೀತಿಯಿಂದ ಶಿಷ್ಯರು ಮಾಡ್ತಾರೆ. ಒಟ್ಟು ಹೆಂಗ ಆಗೋಲ್ಲ ಯಾಕೆ ಭಾಳ ನಡೆದಾವ ಅಂತ. ಆದ್ರೆ ಈ ಸಾಲು ಸಾಲು ಅಭಿನಂದನಾ ಸಮಾರಂಭಗಳ ನಡುವೆ ಜೆ ಪಿ ದೊಡಮನಿಯವರ ಅಭಿನಂದನಾ ಸಮಾರಂಭ ಬಹಳ ವಿಶಿಷ್ಟವಾದದ್ದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದಕ್ಕೆ ಕಾರಣನೂ ಅದ. ಯಾಕೆ ಕಾರಣ ಅಂತಂದ್ರೆ, ಶೋಷಿತ ಸಮುದಾಯದಲ್ಲಿ ಹುಟ್ಟಿ ಸಂಘರ್ಷದಿಂದ ಶಿಕ್ಷಣ ಪಡೆದು ಸಾಧನೆಯಿಂದ ನಮ್ಮೆಲ್ಲರ ಅಭಿನಂದನೆಗೆ ಪಾತ್ರರಾಗೋದಿದೆ ಅಲ್ಲ, ಇದೇ ಒಂದು ಜೀವನದ ದೊಡ್ಡ ಸಾಧನೆ. ಆ ಸಾಧನೆಯನ್ನು ಮಾಡಿದವರು ಜೆ ಪಿ ದೊಡಮನಿಯವರು. ನನಗೆ ಮೊದಲಿನಿಂದಲೂ ಇವತ್ತು ಆಗ್ತಕ್ಕಂಥ ಒಂದು ಆತಂಕ, ಇವತ್ತು ಸಮಾಜ ನಿಂತಿದ್ದೇ ಸಾಂಖ್ಯಿಕ ನ್ಯಾಯದ ಮೇಲೆ. ಸಾಂಖ್ಯಿಕ ನ್ಯಾಯದ ವ್ಯವಸ್ಥೆಯೊಳಗಡೆ ಸಾಮಾಜಿಕ ನ್ಯಾಯವನ್ನು ಸಾಧಿಸುವುದೆಲ್ಲ ಇದೇ ದೊಡ್ಡ ಸಾಧನೆ ಅಂತ. ಆ ದೊಡ್ಡ ಸಾಧನೆಯನ್ನು ಸಾಧಿಸಿದವರು ಜೆ ಪಿ ದೊಡಮನಿಯವರು. ಇನ್ನೊಂದು ಈ ಸಮಾರಂಭದ ವಿಶೇಷ, ರಾಜೀವ್ ಸರ್ ಅವರು, ಮುರುಗಪ್ಪ ಸರ್ ಅವರು ಅದರ ಬಗ್ಗೆ ಭಾಳ ಹೇಳಿದರು. ಜೆ ಪಿ ದೊಡಮನಿಯವರು ಮತ್ತು ಪ್ರಭಾ ಬೋರ್ಗಾಂವ್ಕರ್ ಅವರ ಒಂದು ಅಪೂರ್ವವಾದಂಥ ದಾಂಪತ್ಯ ಅಂತ. ಇದು ಒಬ್ಬರ ಅಭಿನಂದನಾ ಸಮಾರಂಭನೋ ಶಿವಶಕ್ತಿಯರ ಅಭಿನಂದನಾ ಸಮಾರಂಭನೋ ಅಂತ ಒಂದು ಅರ್ಥದೊಳಗೆ. ಅದಕ್ಕೆ ಇನ್ನೊಂದು ನನಗನ್ನಿಸ್ತದ, ಈ ಇಬ್ಬರ ಅಭಿನಂದನಾ ಸಮಾರಂಭ ಅಂತಂದ್ರೆ ಮದುವೆ ಒಳಗಿನ ಅಂದಿನ ಆ ಉತ್ಸವದ ಉತ್ಸಾಹದ ನವೀಕರಣ ಇವತ್ತಿನ ಸಮಾರಂಭ ಅಂತ. ಅದು ಮುಗಿದು ಹೋಗಬಾರ್ದು. ಇದಕ್ಕೆ ವಿಶೇಷತೆ ನನಗೆ ಮಾತಾಡೋಕೆ ಸಹಜ ಹೇಳಿದರು. ಬಹಳ ವಿಶೇಷ ಅಂತಂದ್ರೆ ಮುರುಗಪ್ಪ ಸರ್ ಅವರು ಶ್ರೀಮತಿಯವರು ಬಂದಾಗ ಅವ್ರು ನನಗೆ ಸಹಜ ಮಾತಾಡೋಕೆ ಹೇಳಿದರು, ನಿನ್ನೆ ನಮ್ಮ ಮದುವೆಯ ನಲವತ್ತಾರನೇ ದಿನದ ವಾರ್ಷಿಕೋತ್ಸವ ಇತ್ತು ಅಂತ. ಮುರುಗಪ್ಪ ಸರ್ದು ನಿನ್ನೆ ಆಗೈತೆ, ಇವತ್ತು ರಾಜು ಸರ್ದ ಮದುವೆಯ ಐವತ್ತನೆಯ ಸಂಭ್ರಮ ಇವತ್ತಿದು ಅಂತ.
ಇವ್ರದ್ದು ನವೀಕರಣ. ಹೀಗಾಗಿ ಬಹಳ ನಾವೆಲ್ಲ ಉತ್ಸವದಲ್ಲಿದ್ದೇವೆ. ಇನ್ನೊಂದು ಬಹಳ ಮುಖ್ಯವಾದಂಥ ಸಂಗತಿಯನ್ನು ನಾನು ಪ್ರಸ್ತಾಪ ಮಾಡಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಆರಂಭ ಮಾಡ್ತೀನಿ. ಒಂದು ಅಂತಂದ್ರೆ, ಇವತ್ತು Athani ಯ ಮೋಟಿಗೆ ಮಠದ ಅನುಭವ ಮಂಟಪದಲ್ಲಿ, ಈ ಅನುಭವ ಮಂಟಪದಲ್ಲ, ಒಂದು ಕಾಲಕ್ಕೆ ಅನುಭವ ಮಂಟಪ ಅಂದರೆ ಹನ್ನೆರಡನೇ ಶತಮಾನ ಕಲ್ಯಾಣ ಬಸವಣ್ಣ ಅಂತ ನೆನಪಾಗ್ತಾ ಇತ್ತು. ಇವತ್ತ ಇಪ್ಪತ್ತೊಂದನೇ ಶತಮಾನದ Athani ಯ ಅನುಭವ ಮಂಟಪದಲ್ಲಿ ಬಸವಣ್ಣನ ಬದಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಾರ ಅಂತ. ಯಾಕೆ ಅದಾರ ಅನ್ನೋದಕ್ಕೆ ಬಹಳ ಮುಖ್ಯವಾಗಿ ಒಂದು ಅಂತಂದರೆ ಪ್ರಮುಖವಾದಂಥ ಇವತ್ತಿನ ಪ್ರಸ್ತುತ ಸಂದರ್ಭದ ಚಿಂತನಧಾರೆಗಳು ಮೂರು. ಒಂದು ಉತ್ತರದ ಚಿಂತನೆ, ಇನ್ನೊಂದು ದಕ್ಷಿಣದ ವಿಚಾರಧಾರೆ, ಮತ್ತೊಂದು ಮಧ್ಯ ಭಾರತದ ವಿಚಾರಧಾರೆ. ನಾನು ಭಾವಿಸಿದಂತೆ ಉತ್ತರದ ಪ್ರಮುಖ ವಿಚಾರಧಾರೆ ಬುದ್ಧನದು, ಬುದ್ಧನದು ಉತ್ತರದ ಪ್ರಮುಖ ವಿಚಾರಧಾರೆ, ಬಸವಣ್ಣನದು ದಕ್ಷಿಣ ಭಾರತದ ಪ್ರಮುಖ ವಿಚಾರಧಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ಮಧ್ಯ ಭಾರತದ ವಿಚಾರಧಾರೆ ಅಂತ. ಇವತ್ತ ಉತ್ತರ, ದಕ್ಷಿಣ ಮತ್ತು ಮಧ್ಯ ಈ ಮೂರು ವಿಚಾರಧಾರೆಗಳ ಸಮನ್ವಯ ಮತ್ತು ಸಂಗಮ ಇವತ್ತಿನ ಈ ಸಮಾರಂಭ ಅಂತ. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಏನಿದ್ದಾರಲ್ಲ ಆ ಮೂರು ವಿಚಾರಧಾರೆಗಳು ಅಂತ. ನಾನು ಬಹಳ ಮಾತಾಡಬೇಕಾಗೈತಿ ಅಂತ ಹೇಳಿಲ್ಲ, ಕಡಿಮೆ ಮಾತಾಡ್ತೀನಿ. ಒಂದೇನು ಅಂತಂದ್ರೆ ನಮ್ಮ ಮುಟಿಗೆ ಮಠದ ಅಪ್ಪಗಳು ಹೇಳಿದರು ಐದು ಅಂತ, ನಾನು ಅದನ್ನ ಹೇಳ್ತಾ ಇದ್ದೀನಿ. ಇವತ್ತಿನ ಈ ಜೆ ಪಿ ದೊಡಮನಿಯವರ ಸಾರಸ್ವತ ಲೋಕದ ಐದು ಮುಖಗಳು. ಒಂದು, ಅವರು ಕವಿಯಾಗಿ, ಸಂ ಕವಿಯಾಗಿ, ಲೇಖಕರಾಗಿ, ಸಂಶೋಧಕರಾಗಿ, ಅನುವಾದಕರಾಗಿ, ಕೊನೆಯದು ಸಂಪಾದಕರಾಗಿ. ಮೊದಲನೇದ್ದು ಕವಿಯಾಗಿ, ಅವರು ಮೂಲತಃ ಕವಿ. ಎರಡು ಕವನ ಸಂಕಲನಗಳನ್ನು ನಮಗೆ ಕೊಟ್ಟಾರ. ಒಂದು ಪ್ರತಿಧ್ವನಿ ಅಂತ, ಇನ್ನೊಂದು ಭರವಸೆ. ಬಹುತೇಕ ಅವರ ಸಾರಸ್ವತದ ಪ್ರಯಾಣ ಆರಂಭ ಆದದ್ದು ಪ್ರತಿಧ್ವನಿ ಮೂಲಕ. ಅದು ಮೂವತ್ನಾಲ್ಕು ಕವಿತೆಗಳ ಗುಚ್ಛ ಎರಡು ಸಾವಿರದ ಏಳರೊಳಗೆ ಬಂತು. ಪ್ರತಿಧ್ವನಿ ದಲಿತ ಸಂವೇದನೆಗಳ ನಿಜದನಿ, ಶೋಷಣೆ, ದೌರ್ಜನ್ಯ, ಅವಮಾನ, ಅನ್ಯಾಯ, ಬಡತನ ಮೊದಲಾದ ದಲಿತ ಬದುಕಿನ ಎಲ್ಲ ನೋವುಗಳ ಪ್ರತಿಧ್ವನಿ ಅದು ಜೆ ಪಿ ದೊಡಮನಿಯವರ ಭಾವನೆ. ಅಲ್ಲಿ ನನ್ನ ಭಾವನೆ ಅಂತ ಒಂದು ಕವಿತೆ, ಅದನ್ನು ಮಾತ್ರ ಉಲ್ಲೇಖಿಸ್ತೇನೆ. ನನ್ನ ಭಾವನೆಗಳು ಹೆಪ್ಪುಗಟ್ಟುತ್ತವೆ, ನನ್ನ ಭಾವನೆಗಳು ಹೆಟ್ಟು ಹೆಪ್ಪುಗಟ್ಟುತ್ತವೆ, ನಮ್ಮೂರ ಸಾಹುಕಾರನ ಕಬ್ಬಿನ ಕಳಗಿ ಹಿರಿಯಲು ಹೋದ ನನ್ನವ್ವನಿಗೆ ಗರಿ ತೊರೆದು ರಕ್ತ ಸೋರಿ ಹೆಪ್ಪುಗಟ್ಟಿದ ಆ ಕಣಗಳಲ್ಲಿ ನನ್ನ ಭಾವನೆಗಳು ಹೆಪ್ಪುಗಟ್ಟುತ್ತವೆ. ಇನ್ನೊಂದು ಬರೀತಾರೆ, ನನ್ನ ಭಾವನೆಗಳು ಸತ್ತು ಹೋಗುತ್ತವೆ ಅಂತ. ಎಲ್ಲಿ ಸಾಯ್ತಾವ ಅಂತಂದ್ರೆ ನನ್ನಕ್ಕನ ನನ್ನಕ್ಕನ ಮಿಡಿ ಕಂಡು ಕೇಕೆ ಹಾಕುವ ಸಾಹುಕಾರನ ಮಕ್ಕಳ ಕಂಡು ನನ್ನಕ್ಕನ ನಗೆ ಸತ್ತು ಹೋದಂತೆ ನನ್ನ ಭಾವನೆಗಳು ನನ್ನಲ್ಲೇ ಸತ್ತು ಹೋಗುತ್ತವೆ. ಇಡೀ ಈ ಪ್ರತಿಧ್ವನಿ ಕವನದ ಎರಡು ಧ್ರುವಗಳು, ಈ ಭಾವನೆಗಳು ಒಂದಲ್ಲ ಎರಡಲ್ಲ, ಗೋಳುಗುಮ್ಮಟದಂತೆ ಪ್ರತಿಧ್ವನಿಸುತ್ತವೆ. ಎರಡನೇದು ಭರವಸೆ. ನಲವತ್ತೊಂದು ಕವಿತೆಗಳ ಸಂಕಲನ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಬಂತು. ಅಲ್ಲಿ ಒಂದು ಮಾತು ಬರೀತಾರೆ, ನಾನು ಹೇಗೋ ನನ್ನ ಕವನಗಳೂ ಹಾಗೆ, ಅವು ಕಲ್ಪಿತ ಕತೆಗಳಲ್ಲ, ನನ್ನ ರಕ್ತ ಮಾಂಸದಿಂದ ಉರಿಯುವ ಕೆಂಡಗಳು ನನ್ನ ಕವಿತೆ. ಅವು ಪರ್ವತದ, ಆ ಪರ್ವತದ ಒಡಲಲ್ಲಿ ಒಂದು ಜ್ವಾಲಾಮುಖಿನ ಅದ ಒಂದು ಸಣ್ಣ ಭಾಗನ್ನು ಉಲ್ಲೇಖ ಮಾಡ್ತೀನಿ. ಅತಿ ಬುದ್ಧಿವಂತ ಆಧುನಿಕ ಮಾನವನನ್ನು ನೋಡಿ ನಾನು ದಂಗಾಗಿದ್ದೇನೆ. ಅತಿವಂತ ಬುದ್ಧಿವಂತ ಮಾನವನನ್ನು ನೋಡಿ ನಾನು ದಂಗಾಗಿದ್ದೇನೆ. ಆದರೆ ಆತನಲ್ಲಿ ಯಾವ ಗುಣಗಳಿವೆ ಎಂದು ಇಂದೂ ಹುಡುಕುತ್ತೇನೆ, ಒಂದೂ ಸಿಗುತ್ತಿಲ್ಲ ಅಂತ. ಇದು ಅದು. ಇನ್ನು ಲೇಖಕರಾಗಿ ಒಂದು ಕೃತಿಯನ್ನು ಕೊಟ್ಟರು, ಸಂಕೀರ್ಣ. ಅದರ ಬಗ್ಗೆ ನಾನೇನು ಹೇಳೋದಿಲ್ಲ, ಈಗಾಗಲೇ ಒಳ್ಳೆ ಕೆಲಸ ಮಾಡ್ಯಾರ ನಮ್ಮ ಹಡಗಲಿ ಸರ್ ಅವರು, ಅದನ್ನು ಮುಗಿಸಾರ. ನಾನು ಸಂಶೋಧನೆ ಅವರ ಮಹಾಪ್ರಬಂಧ ಅದು ಮೊದಲನೇದು, ಬಹಳ ಮುಖ್ಯವಾಗಿರುವಂಥದ್ದು. ನಾನು ಅದರ ಬಗ್ಗೆ ಬರೆದಿದ್ದೀನಿ. ಅದು ಎಸ್ ಪಿ ಪಾಟೀಲರ ಮಾರ್ಗದರ್ಶನದೊಳಗೆ ಮೂಡಿ ಬಂದಂಥ ಕನ್ನಡದ ಬೆರಳೆಣಿಕೆಯಷ್ಟು ಮೌಲಿಕವಾದ ಪ್ರಬಂಧಗಳಲ್ಲಿ ಅದು ಒಂದು ಕೂಡ ಒಂದು. ಅದರ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಎಂಬತ್ತೈದರ ಅವಧಿಯೊಳಗ ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಚನ್ನಬಸವಣ್ಣ ಮತ್ತು ಸಿದ್ದರಾಮ ಇವರನ್ನ ಕುರಿತು ಕನ್ನಡದಲ್ಲಿ ಇಪ್ಪತ್ತೈದು ಕಾದಂಬರಿಗಳು ಬಂದಾವ. ಇಪ್ಪತ್ತೈದು ಕಾದಂಬರಿಗಳು. ಅದರಲ್ಲಿ ಬಸವಣ್ಣನವರ ಬಗ್ಗೆ ಹದಿನೈದು ಬಂದಾವ, ಅಲ್ಲಮಪ್ರಭುಗಳ ಬಗ್ಗೆ ಮತ್ತು ಅಕ್ಕಮಹಾದೇವಿ ಬಗ್ಗೆ ಮೂರು ಮೂರು ಬಂದಾವ, ಸಿದ್ದರಾಮನ ಬಗ್ಗೆ ಮತ್ತು ಚನ್ನಬಸವಣ್ಣನ ಬಗ್ಗೆ ಎರಡೆರಡು ಬಂದಾವ. ಅವುಗಳನ್ನೆಲ್ಲ ತೌಲನಿಕವಾಗಿ ಅಧ್ಯಯನ ಮಾಡಿ ಕೊನೆಗೊಂದು ಹೇಳ್ತಾರೆ, ಬಸವಣ್ಣನ ಕುರಿತು ಬಂದಿರುವಂಥ ಹದಿನೈದು ಕಾದಂಬರಿಗಳಲ್ಲಿ ಅತ್ಯಂತ ಮೌಲಿಕವಾದದ್ದು ಕರ್ತಾರನ ಕಮ್ಮಟ. ಅಲ್ಲಮನ ಕುರಿತು ಬಂದಿರುವಂಥ ಕಾದಂಬರಿಗಳಲ್ಲಿ ಮೌಲಿಕವಾದದ್ದು ಪರಿಪೂರ್ಣದೆಡೆಗೆ. ಅಕ್ಕನ ಬಗ್ಗೆ ಬಂದದ್ದು ಎರಡು, ಒಂದು ಕದಳಿ ಕರ್ಪೂರ, ಇನ್ನೊಂದು ತರಂಗಿಣಿ. ಚನ್ನಬಸವಣ್ಣನ ಬಗ್ಗೆ ಅಳಿವಿನಿಂದ ಉಳಿವಿಗೆ, ಸಿದ್ದರಾಮಣ್ಣನ ಬಗ್ಗೆ ತರಂಗಿಣಿ. ಬಹಳ ನನಗೆ ಹಿಡಿಸಿದ್ದು ಏನು ಅಂತಂದರೆ, ಅಲ್ಲಿ ಪ್ರಮುಖವಾಗಿ ಆ ಕಾದಂಬರಿಗಳನ್ನು ಆ ಕಾಲದಲ್ಲಿ ರಚಿಸಿದವರು ಬಿ ಪುಟ್ಟಸ್ವಾಮಯ್ಯ, ತಿಪ್ಪೇರುದ್ರಸ್ವಾಮಿ, ಸಂಪುಟಗಳಲ್ಲಿ ತಂದವರು ಜೆ ಎಚ್ ಹನ್ನೆರಡು ಭಟ್ರು. ಅವರ ಒಟ್ಟು ಬರಹದ ತಿರುಳನ್ನು ನಮಗೆ ಜೆ ಪಿ ಅವರು ಕಟ್ಟಿಕೊಡ್ತಾರೆ. ಜೆ ಪಿ ಪುಟ್ಟಸ್ವಾಮಿಯವರ ಬಸವಣ್ಣ ರಾಜಕೀಯ ನಿಪುಣ, ಅವನೊಬ್ಬ ಪೊಲಿಟಿಕಲ್ ದೃಷ್ಟಿಯಿಂದ ಪುಟ್ಟಸ್ವಾಮಯ್ಯ ನೋಡ್ತಾರೆ. ತಿಪ್ಪೇರುದ್ರಸ್ವಾಮಿಯವರು ಬಸವಣ್ಣನವರನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡ್ತಾರೆ. ಜಿ ಎಚ್ ಹನ್ನೆರಡು ಮಠರು ಭಾಳಷ್ಟು ಕಾದಂಬರಿಗಳನ್ನು ಬರೀತಾರೆ. ಬಸ್ ಹನ್ನೆರಡು ಮಠರ ಕಾದಂಬ ಬಸವಣ್ಣ ಭಾವಜೀವಿ. ಶರಣರ ಕುರಿತ ಬಹಳ ಮುಖ್ಯವಾಗಿರುವಂಥ ಅದರ ಯಶಸ್ಸಿರುವುದು ಎಲ್ಲಿ ಅಂತಂದ್ರೆ, ನಮ್ಮ ದೊಡ್ಡ ಮನೆ ನಮ್ಮ ಇವ್ರು ಹೇಳಿದರು ದೊಡ್ಡ ನಿಂಗಪ್ಪಗಳವರು, ಆ ಆ ಒಟ್ಟು ಪ್ರಬಂಧದ ಶ್ರೇಯಸ್ಸಿರೋದೇನು ಅಂತಂದ್ರೆ, ಚಾರಿತ್ರಿಕ ಕಾದಂಬರಿಗಳಿಗಿಂತ ಶರಣರ ಕುರಿತು ಬಂದಿರುವಂಥ ಇಪ್ ಇಪ್ಪತ್ತೈದು ಕಾದಂಬರಿಗಳು ಸಾರಸ್ವತ ಲೋಕದಲ್ಲಿ ಹೇಗೆ ಭಿನ್ನ ಆಗ್ತಿವೆ ಅನ್ನೋದನ್ನು ಸಾಧಿಸಿ ತೋರಿಸಿದವರು ಜೆ ಪಿ ದೊಡ್ಡಮನಿಯವರು. ಇದು ಅದರ ಒಟ್ಟು ಇದು. ಆಮೇಲೆ ನಾನು ಕೊನೆ ಘಟ್ಟಕ್ಕೆ ಬರ್ತೀನಿ, ಅನುವಾದಕ. ಜೆ ಪಿ ಅವ್ರಿಗೆ ಒಟ್ಟು ಖ್ಯಾತಿಯನ್ನು ತಂದು ಕೊಟ್ಟದ್ದು ಅನುವಾದ. ಅವರು ಏಳು ಕೃತಿಗಳನ್ನು ಅನುವಾದ ಮಾಡ್ತಾರೆ. ಆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದದ್ದು ಜ್ಯೋತಿಬಾ ಫುಲೆ ಅವರ ಅನುವಾದ ಕೃತಿಗೆ ಬರ್ತದೆ. ಬಹುತೇಕ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಅವರಿಗೆ ತಂದುಕೊಟ್ಟದ್ದು ಅನುವಾದ, ಖ್ಯಾತಿಯನ್ನು ತಂದುಕೊಟ್ಟದ್ದು ಅನುವಾದ, ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ತಂದುಕೊಟ್ಟದ್ದು ಅನುವಾದ ಅನುವಾದ ಅಭಿನಂದನೆಯ ಗೌರವವನ್ನು ಕೂಡ ತಂದುಕೊಟ್ಟದ್ದೇ ಅನುವಾದ ಅಂತ. ಈ ಅನುವಾದ, ಅದಕ್ಕೆ ಅನುವಾದದ ಬಗ್ಗೆ ಅವರೇ ಒಂದು ಕವಿತೆಯೊಳಗೆ ಬರೀತಾರೆ. ನಾನು ಕೀರ್ತಿಗಾಗಿ ನಾನು ನನ್ನ ಕೀರ್ತಿಗಾಗಿ ಅನುವಾದಕನಾಗಲಿಲ್ಲ, ಮಹಾತ್ಮರ ಸಿದ್ಧಾಂತಗಳ ಧಾರೆ ಎರೆಯಲು ಅನುವಾದಕನಾಗಿದ್ದೇನೆ ಅಂತ. ಏಳು ನನಗೆ ಬಹಳ ಕುತೂಹಲ. ದಯವಿ ನನಗಿನ್ನೂ ಏನು ಅನ್ನಿಸ್ತದೆ ಅಂತಂದರೆ, ಇದೆಲ್ಲ ವ್ಯಕ್ತಿತ್ವ ಅವರ ಅಭಿನಂದನೆ ಆದ ನಂತರ ಅವರ ಕೃತಿಗಳ ಬಗ್ಗೆ, ಎಸ್ಪೆಷಲಿ ಆ ಅನುವಾದಗಳ ಬಗ್ಗೆ ಒಂದು ವಿಚಾರ ಸಂಕೀರ್ಣ ಆಗಬೇಕು, ಒಂದು ವಿಚಾರ ಸಂಕೀರ್ಣ ಆಗಬೇಕು. ಯಾಕೆ ಅಂತಂದ್ರೆ ಆ ಏಳು ಅನುವಾದ ಕೃತಿಗಳದಾವಲ್ಲ, ಅವೆಲ್ಲ ಮರಾಠಿಯಿಂದ ಕನ್ನಡಕ್ಕೆ ಬಂದದ್ದು, ಮರಾಠಿಯಿಂದ ಕನ್ನಡಕ್ಕೆ ಬಂದದ್ದು ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಒಂದು ಜಾತಿ ವಿನಾಶ ಚಳುವಳಿಯ ಪ್ರಬಲ ಸಿದ್ಧಾಂತವನ್ನು ಕನ್ನಡಕ್ಕೆ ತಂದದ್ದು ಅಂತವೆಲ್ಲ ಏಳು ಏಳು ಕೂಡ ಒಂದೇ ಸಿದ್ಧಾಂತದ ಮುಖಗಳು. ಅದಕ್ಕೆ ಒಂದು ನಾನು ನನಗೆ ಅವೆಲ್ಲ ನೋಡಿದಾಗ ಒಂದು ಅನಿಸಿದ್ದೇನು ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಒಂದು ಯುಗ, ಅವರು ಯುಗ ಪುರುಷ. ಅದಕ್ಕೆ ಆ ಮಹಾರಾಷ್ಟ್ರದಲ್ಲಿ ಎರಡು ಮೂರು ಭಾಗಗಳನ್ನು ನಾ ಮಾಡಿದ್ದೀನಿ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೂರ್ವಯುಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೋತ್ತರ ಯುಗ ಅಂತ. ಪೂರ್ವಯುಗದೊಳಗೆ ಇಬ್ಬರು ಫುಲೆ ದಂಪತಿಗಳು, ಅವರು ಪೂರ್ವಯುಗಕ್ಕೆ ಸಂಬಂಧಿಸಿದವರು. ಅಂಬೇಡ್ಕರ್ ಅವರಂತೂ ಅಂಬೇಡ್ಕರ್ ಯುಗಕ್ಕೆ ಸಂಬಂಧಿಸಿದವರು, ಅಂಬೇಡ್ಕರ್ ಉತ್ತರ ಯುಗಕ್ಕೆ ಸಂಬಂಧಿಸಿದವರು ಶಾಹು ಮಹಾರಾಜ್ ಅವರು. ಅವು ಒಂದೇ ಧಾರೆಯ ಮೂರು ಸೋಪಾನಗಳು. ನಮಗೆಲ್ಲ ಗೊತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫುಲೆ ಅವರನ್ನು ತಮ್ಮ ಗುರುಗಳು ಅಂತ ಹೇಳ್ತಿದ್ರು, ಶಾಹು ಮಹಾರಾಜರು ಅಂಬೇಡ್ಕರ್ ಅವರನ್ನು ತಮ್ಮ ಗುರುಗಳು ಅಂತ ಹೇಳ್ತಿದ್ರು. ಅದಕ್ಕಾಗಿ ಈ ವಿಚಾರ ಪರಂಪರೆ ಏನದಲ್ಲ ಬಹಳ ಅಮೂಲ್ಯವಾಗಿರುವಂಥದ್ದು.
ಇವುಗಳನ್ನು ಕನ್ನಡಕ್ಕೆ ತಂದು ಕೊಟ್ರಲ್ಲ. ಸಾವಿತ್ರಿಬಾಯಿ ಫುಲೆ, ಅದು ನೂತನ್ ಮಾಳವಿ ಅವರ ಕೃತಿ ಎರಡು ಸಾವಿರದ ಏಳರೊಳಗೆ ಬಂತು. ಜ್ಯೋತಿರಾವ್ ಫುಲೆ ಮತ್ತು ರೈತ ಚಳವಳಿ ಎರಡು ಸಾವಿರದ ಹನ್ನೊಂದರೊಳಗೆ ಬಂತು. ಅದು ಪ್ರೊಫೆಸ್ ಡಾಕ್ಟರ್ ಅಶೋಕ್ ಚೌಳಾಸ್ಕರ್ ಮೂಲ ಕೃತಿ ಕನ್ನಡಕ್ಕೆ ಬಂತು. ಮಹಾತ್ಮ ಜ್ಯೋತಿಬಾ ಫುಲೆ ಧನಂಜಯ ಕೀರವರ ಕೃತಿ ಎರಡು ಸಾವಿರದ ಹನ್ನೊಂದರಲ್ಲಿ ಬಂತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಹತ್ಯೆ ಯಾರು, ಏಕೆ ಮತ್ತು ಹೇಗೆ ಮಾಡಿದರು. ಬಹುತೇಕ ಇದು ಬಹಳ ಚರ್ಚೆಗೆ ಒಳಗಾಗಬೇಕಾಗಿತ್ತು. ಯಾಕೆ ಚರ್ಚೆಗೆ ಒಳಗಾಗಿಲ್ಲೋ ನನಗೆ ಗೊತ್ತಿಲ್ಲ. ಬಹಳ ಮಹತ್ವದ್ದು ಇದು. ವಿಲಾಸ್ ಖರಾತ್ ಅವರದು ಮರಾಠಿ ಒಳಗೆ ಕನ್ನಡಕ್ಕೆ ಬಂತು. ಆಮೇಲೆ ರಾಜಶ್ರೀ ಶಾಹು ಛತ್ರಪತಿ ಧನಂಜಯ ಕೀರ್ ಅವರದೇ ಕನ್ನಡಕ್ಕೆ ಎರಡು ಸಾವಿರದ ಹದಿನೆಂಟರೊಳಗೆ ತಂದರು. ಒಂಬತ್ತು ನೂರು ಪುಟ. ಬಹುತೇಕ ಇದು ಬಾಬಾ ಸಾಹೇಬರ ಸಮಗ್ರ ಚರಿತ್ರೆ ಆಗಲಿ ಮತ್ತು ಇದು ಆಗಲಿ ಬಹಳ ಅಮೂಲ್ಯವಾಗಿರುವಂಥದ್ದು. ಭಾರತ ದೇಶದ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಬಗ ಪವಾರ್ ಎರಡು ಸಾವಿರದ ಇಪ್ಪತ್ತರೊಳಗೆ ತಂದರು. ಈ ಏಳು ಅಮೂಲ್ಯವಾದಂಥ ಕೃತಿಗಳು. ಅದರಲ್ಲಿನೂ ಕೂಡ ನನಗೆ ಹೇಳಲಿಲ್ಲ, ನನಗೆ ಭಾಳ ಚರ್ಚೆಗೆ ಒಳಗೆ ಮಾಡೋದೇನು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ರಮಾಬಾಯಿ ನಡುವಿನ ಚರ್ಚೆ. ಬಾಬಾ ಸಾಹೇಬರು ಎಲ್ಲವನ್ನ ಮಾಡಿದ ನಂತರ ಒಮ್ಮೆ ರಮಾಬಾಯಿ ಅವ್ರು ಕೇಳ್ತಾರೆ, ನಿಮ್ಮ ಕೊನೆ ಆಸೆ ಏನು? ಅಕ್ಕಿ ಇಷ್ಟೆಲ್ಲ ಹೇಳಿದ ನಂತರ ನನ್ನ ಕೊನೆ ಆಸೆ ಪಂಡರ್ಪುರ್ ವಿಠ್ಠಲನ ದರ್ಶನ ಮಾಡಬೇಕು ಅಂತೇಳಿ. ಎಂಥ ಚರ್ಚೆ ಅವುಗಳಲ್ಲಿ ಅದ ಅಂತಂದ್ರೆ ಬಹುತೇಕ ಇಲ್ಲಿ ಭಾಳ ಜನ ತಾವೆಲ್ಲ ಸೇರಿದ್ರಿ, ಅವರ ಅಭಿಮಾನಿಗಳಿದ್ದೀರಿ. ನಾನಂತೂ ನಿಮ್ಮ ಮುಂದೆ ಹೇಳ್ತೀನಿ, ಮೂರು ಪುಸ್ತಕ ಓದೀನಿ ನಾನು. ಒಂದು ಸಾವಿತ್ರಿಬಾಯಿ ಫುಲೇನೂ ಓದೀನಿ, ಆಮೇಲೆ ಶಾಹು ಅವ್ರ ಬಗ್ಗೆನೂ ಕರೋನಾ ಟೈಮ್ದಾಗ ನಾ ಕ್ವಾರಂಟೈನ್ದಾಗಿದ್ದೆ, ಪುಸ್ತಕಗಳನ್ನು ಎಲ್ಲ ಓದಿ ಮುಗಿಸಿದೆ ಅಂತ. ಅವಾಗ ಶಾಹು ಮಹಾರಾಜರ ಬಗ್ಗೆ ಓದಿದೆ, ಅಂಬೇಡ್ಕರ್ ಅವರ ಬಗ್ಗೆ ಓದಿದೆ, ಅನೇಕ ಸಂಗತಿಗಳು. ವಿಸ್ ವಿಸ್ ಭಾಳ ವಿಚಿತ್ರ ಅಂತಂದ್ರೆ ನಮ್ಮ ಜೆ ಪಿ ಅವರು ಧನಂಜಯ ಕೀರ್ ಅವರನ್ನು ಅನುವಾದ ಮಾಡ್ತಾರೆ. ಈ ಧನಂಜಯ ಕೀರ್ ಅನ್ನುವಂಥ ಲೇಖಕರ ಬಗ್ಗೆ ತಿಳ್ಕೊಳ್ಳೋ ಹುಚ್ಚಿಡ್ದತ್ ನನಗಂತ. ಯಾಕೆ ಅಂತಂದ್ರೆ ಈ ಕಡೆ ಅಂಬೇಡ್ಕರ್ ಬಗ್ಗೆನೂ ಬರೀತಾರೆ, ಈ ಕಡೆ ಸಾವರ್ಕರ್ ಬಗ್ಗೆನೂ ಬರೀತಾರೆ, ಈ ಕಡೆ ಮಹಾತ್ಮ ಜ್ಯೋತಿಬಾ ಫುಲೆ ಬಗ್ಗೆ ಬರೀತಾರೆ, ಅತ್ತ ಕಡೆ ಬಾಲ್ ಗಂಗಾಧರ್ ತಿಲಕರ ಬಗ್ಗೆ ಬರೀತಾರೆ. ಅಂದ್ರೆ ಇವರು ಎಲ್ಲ ಅವ್ರಿಗೆ ಭೇದನೆ ಇಲ್ಲ. ಆದ್ರೆ ಬಸ್ಟ್ ಫಸ್ಟ್ ಅವರು ಲೈಫ್ ಆ್ಯಂಡ್ ಮಿಷನ್ ಅಂತ ಒಂದು ಪುಸ್ತಕ ಬರೀತಾರೆ ಅಂಬೇಡ್ಕರ್ ಅವರ ಬಗ್ಗೆ. ಅವಾಗ ವೈ ಬಿ ಚವಾಣ್ ಅವರು ಚೀಫ್ ಮಿನಿಸ್ಟರ್ ಇರ್ತಾರೆ. ಆ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಐವತ್ನಾಲ್ಕು ಅಂಬೇಡ್ಕರ್ ಅವರು ಬದುಕಿರ್ತಾರೆ. ಅಂಬೇಡ್ಕರ್ ಅವರು ಬದುಕಿರ್ತಾರ, ಈ ಪುಸ್ತಕವನ್ನು ನೋಡ್ತಾರ. ಅವಾಗ ವೈ ಬಿ ಚವಾಣ್ ಹೇಳ್ತಾರ, ನೀವು ಇಂಗ್ಲೀಷ್ನಾಗ ಬರ್ದಿರಿ, ಇದನ್ನು ಮರಾಠಿ ಒಳಗೆ ಬರೀ ಅಂತ. ಅದೇ ವರ್ಷ ಇನ್ನಷ್ಟು ವಿಷಯಗಳನ್ನು ಸೇರಿಸಿ ಮರಾಠಿ ಒಳಗೆ ಬರೀತಾರೆ. ಬಹಳ ಕಾಂಟ್ರವರ್ಷಿಯಲ್. ನಮ್ಗೆ ಹೆಂಗೆ ಡೇರೆಯವ್ರು ಅದಾರಲ್ಲ, ಹಂಗೆ ನನ್ನ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಿದಾಗ ಅವ್ರು ಭಾಳ ಮಾತಾಡಿದರು. ಬಹುತೇಕ ಮಾತಾಡೋದ್ರೊಳಗೆ ಆಗ್ತಿಲ್ಲ. ನಾವೆಲ್ಲರೂ ಅವುಗಳನ್ನು ಓದಬೇಕು. ನಿಜವಾಗಿ ಜೆ ಪಿ ಅವರ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ತಮಗೆ ನನ್ನ ಕಳಕಳಿಯ ವಿನಂತಿ ಅಂತಂದ್ರೆ, ಈ ಏಳು ಅನುವಾದಗಳಲ್ಲಿ ಒಂದು ಅನುವಾದವನ್ನು ನೀವು ಓದಿದ್ರೆ ಸಾಕು, ನಿಜವಾದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದಂಗ. ಅದು ತತ್ವಕ್ಕೆ ಸಲ್ಲಬೇಕಾದದ್ದು. ನಾವು ಅವರ ಸಂಪಾದನೆಗಳ ಬಗ್ಗೆ ನಾನು ಭಾಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಇನ್ನೂ ಮಾತಾಡಬೇಕಾಗ್ಯದ. ಇಷ್ಟೆಲ್ಲ ನಮ್ಮೆಲ್ಲರ ಬಹುತೇಕ Athani ಒಳಗೆ, ನಾನು Athani ಅವ, Athani ಒಳಗೆ ನಮ್ಮ ಬಾಳಾಸಾಬ್ ಲೋಕಾಪುರ ಅವರಾಗಲಿ, J P Dodmani ಅವರಾಗಲಿ, ಇವತ್ತ ಅಥಣಿಯ ಸಾರಸ್ವತ ಲೋಕಕ್ಕೆ ಶಕ್ತಿಯನ್ನು ತುಂಬಿತಕ್ಕಂಥ ಇಂಥವರು Athani ಒಳಗಿರೋದೇ ನಮಗೆ ದೊಡ್ಡ ಹೆಮ್ಮೆ ಅಂತ. ಇದು Athani ನೆಲದ ಪ್ರತಿಭೆ. ಅದಕ್ಕೆ ಅವರ ಜ್ಯೋತಿ ಅವರ ಶ್ರೀಮತಿ ಪ್ರಭಾ ಅಂತ. ಜ್ಯೋತಿ ಇದ್ದಲ್ಲಿ ಪ್ರಭೆ ಇರಬೇಕು, ಪ್ರಭೆ ಇದ್ದಲ್ಲಿ ಜ್ಯೋತಿ ಇರಬೇಕು. ಈ ಪ್ರಭೆ ಮತ್ತು ಜ್ಯೋತಿ ಹೀಗೆ ಬೆಳಗುತ್ತಿರಲಿ ಎಂದು ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ನಮಸ್ಕಾರ.